ಅಕ್ಕ, ಆಗಿದ್ದಾಗೋದು ಬಿಡಕ್ಕ, ಯಾಕೆ ಕಲ್ತೀಯ? ಏನು ಮಾಡಕತ್ತದೆ? ಬೆಳೀತ ಬಿಡಕ್ಕ.
ಅಯ್ಯೋ, ಆಯ್ತಾಯ್ತು ಬಿಡು. ಅತ್ತಿ ಏನು ಯಾಕ ಸುಮ್ಮನೆ ಕಣ್ಣೀರೆಲ್ಲ ವೇಸ್ಟ್ ಮಾಡ್ತೀಯ? ಆಯ್ತಾಯ್ತು. ದುಂಡಾಳಿ ದುಂಡ ಅತ್ತೆ ಮನೆ ತೋಟ, ದುಂಡಾಳಿ ದುಂಡ ಅತ್ತೆ ಮನೆ ತೋಟ, ಬೋಡಿ ಬೋಡಿ ಬೊಮ್ಮಕ್ಕ.
ಏಯ್, ಬಾಯ್ ಮುಚ್ಕೊಂಡು ಹೋಗೆ. ಬಿಟ್ರೆ ನೋಡಿ ಹೆಂಗಿರ್ಬೇಕು ನಿಂಕ. ಅಲ್ಲ ಸಾವಿತ್ರಿ, ಕೂದಲು ಒಂದು ಚೂರು ಬಿಟ್ಟಂಗೆ ಯಾರು ಗೀಸ್ಕೊಂಡು ಹೋಗಿರ್ಬೋದೆ? ಹಾಂ, ಅದೇನೋ ನಂಗೆ ತಿಳಿದಕ್ಕೋ. ಬಾಗ್ಲಾಕಿದ್ದೆ ಇಲ್ಲ. ಅಯ್ಯೋ, ಒಂದು ಹೊತ್ನಾಗ ನಮ್ಮ ಯಜಮಾನ್ ಬರ್ತಾನೇನೋ ಅಂತ ಅನ್ಕೊಂಡು ಬಾಗಿಲು ಮುದುಕ್ ಮುಚ್ಬಿಟ್ಟು ಮಲ್ಕೊಂಡಿದ್ನಿ. ಅದೇ ನಂಗೆ ಸೌತಿ ಕಿಸ್ಕೊಂಡು ಹೋಗೋಳು, ಅವಳ ಮಕ ಮುಚ್ಚೋಗ, ಅವಳ ಎದುರು ಬಿತ್ತೋಗ, ಅವಳು ಹೊಟ್ಟೆ ಬಿತ್ತೋಗ, ಅವಳಿಗೆ ಬರ್ಬಾರ್ದು ಬಂದು ಹೊತ್ಕೊಂಡು ಹೋಗ. ಎಂತ ಕೆಲಸ ಆಗೋಯ್ತೆ. ಹೋಗಿ ಯಾವ್ದಾರ ಒಂದು ಬಟ್ಟೆನ ಕಟ್ಕೋ ಹೋಗಕ್ಕ ತಲೆಕ. ಹೋಗಿ ಕಟ್ಕೋ ಹೋಗು.
ಓಮ್ಮ ಓ ಚವಜಿಯ ಓ ಕತ್ತೋಗು ಬತ್ತೆ. ಮರಿ ದುನ್ನ ಮರಾಯ ಅವರ ಹೋಗ್. ಏನ್ ಮಾಡಕ್ಕಾಗ್ತದೆ ಹೋಗ್, ಏನು ಮಾಡಕ್ಕಾಗಲ್ಲ. ಇವತ್ತು ಇತಿಳ್ಕವಲ್ಲ ನಾನು, ಇವತ್ತು ಇತಿಳ್ಕವಲ್ಲ ನಾನು. ಅಯ್ಯೋ ಅತ್ತಿ ಅತ್ತಿ, ತಣ್ಣೀರೆಲ್ಲ ಯಾಕ ವೇಸ್ಟ್ ಮಾಡ್ತೀಯ? ಹೋಗ್. ಹೋಗ್, ಬಟ್ಟೆ ಗಿಟ್ಟೆ ತೆತ್ತೋಗು ಅಂತಳಕ. ಬಿಳಿನ ಬೆಳೆ ಬಿತ್ತವೆ. ನೀರು ಹಾಕ್ತಾ ಇರು, ಬೆಳಗ್ಗೆ ತಂತಳ ಬೆಳಗ್ಗೆ ತಂತಳ ನೀರು ಮಡಿದೀರ. ನೀರು ಹಾಕ್ತಿಡನೆ ಗಿಡ ಬೆಳೆಯೋದು, ಇಲ್ಲ ಅಂದ್ರೆ ಬೆಳೆಯಲ್ಲ.
ಏಯ್, ಗಿಡಕ್ಕೆ ನೀರು ಹಾಕೋದು, ಕೂದಲಿಗೆ ಎಣ್ಣೆ ಹಾಕೋದು.
ಏನು ಎಣ್ಣೆ? ಚಿಕ್ಕಪ್ಪ ತಾತನ್ ತುರಿತಾನಲ್ಲ, ಆ ಎಣ್ಣೆನಾ?
ಅಯ್ಯೋ, ಅಲ್ಲೇ ಕೊಬ್ಬರಿ ಎಣ್ಣೆ.
ಓ, ಕೊಬ್ಬರಿ ಎಣ್ಣೆ. ಆತಾತು ಆತದು ಆತದು, ಕೊಬ್ಬರಿ ಎಣ್ಣೆ ಆತದು.
ನಮ್ಮ ಯಜಮಾನ ನೋಡಿದ್ರೆ ನಾನು ಸುಮ್ಮನೆ ಬಿಡ್ತಾನ? ಅಯ್ಯಪ್ಪನ ಕೂದಲಂದ್ರೆ ನಾನು ಮೊದಲೇ ಇಷ್ಟ. ಏನು ಮಾಡೋದು, ನಂಗೆ ಏನು ತಿಳಿತಾ ಇಲ್ಲಲ್ಲೇ. ಕೌ, ಅವಾಗ ಒಂದ್ಸತಿ ಚಿಕ್ಕ ಗುಂಡತ್ತೆ ಅದ್ಯಾವುದೋ ಒಂದು ತಲೆ ಮೇಲೆ ಕಣಕ ಟೋಪಿ ಹಂಗೆ ಕೂದಲು ತಂದಿದ್ಲು. ಅದಿರ್ಬೇಕಕ್ಕೋ, ನೋಡ್ತೀನಿ ಇರು, ಇದ್ರೆ ಕೊಡ್ತೀನಿ. ಅಯ್ಯೋ, ನಿಂಗೆ ಪುಣ್ಯ ಬರ್ತದೆ, ಕೊಡೆ ಕೊಡು, ಇಲ್ಲ ಅಂದ್ರೆ ಬೈತಾನೆ ನನ್ನನ್ನ. ಇರು ಇರು, ನೋಡ್ತೀನಿ, ಕೊಡ್ತೀನಿ ಇರು. ಹುಡುಗಿ ಎತ್ಕೊಂಬಾರೆ ಸಾವಿತ್ರಿ.
ಅಯ್ಯಕ್ಕ, ಒಂದ್ ಕೊತ್ತಾಯಿ ನಿನ್ ತಲೆ ಕುದಲಲ್ಲ ಕುದ್ರೆ ಇವಳೊಬ್ಳು ಹೆಂಗತ್ ನೋಡ ನನ್ನ ಹೊತ್ತ ತುಳು ಕಟ್ ಮಾಡಿರೋದು ಆತ ನೀನು. ಏ ಬೋರಿ ಬೋರ್ ಬೊಮ್ಮಕ್ಕ.
ಹೋಗಿ ಎದ್ದು ಬಂದ್ರೆ ಸರಿಯಾಗಿ ತಿಕ್ಕಿದ್ಮೇಲೆ ಎರಡು ಒದಿತೀನಿ ನೋಡ್ಕ. ನಡಿಯ ಇಲ್ಲಿಂದ.
ಬೋರಿ ಬೋರಿ ಬೋರ್ ಬೊಮ್ಮಕ್ಕ, ಬೋರ್ ಬೊಮ್ಮಕ್ಕ, ಬೋರಿ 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 ಬೋರಿ.
ಲೇ.
ಬೋರ್ ಬೊಮ್ಮಕ್ಕ, ಬೋರ್ಡ್ ಬೋರ್ಡ್ ಬೊಬ್ಬಲಕಾಯಿ, ಬೋರ್ಡ್ ಬೋರ್ಡ್ ಬೊಬ್ಬಲಕಾಯಿ.
ವಾ, ಬೀಳ್ತಾವೆ ಏಟಕ್ಕೆ ನಿಂತ.
ಬೋರ್ ಬೋರಿ ಬೊಬ್ಬಲಕಾಯಿ, ಬೋರ್ ಬೋರಿ ಬೊಬ್ಬಲಕಾಯಿ.
ಬಾ ಈಚೆಗೆ ಬಾ, ಬಾರೇ ಈಚೆಗ. ಅದ್ಯಾರನೇ ಹಂಗಂತ ಇದೆಯಾ?
ಅಲ್ಲೋಗ್ ನೋಡೋಗು. ಒಬ್ಬ ಬೋರ್ ಬೋರ್ ಬೊಬ್ಬಲಕಾಯಿ ಅಮ್ಮನ್ ತುತಾನಲ್ಲ ನೋಡೋಗು.
ಯಾರೇ ನಿಮ್ ಗುಡ್ಡ ಅಂತೀನಿ?
ಅಯ್ಯೋ ಗುಂಡಮ್ಮಜ್ಜಿ ಅಲ್ಲ, ನೋಡೋಗು, ಹೊಸ ಗುಂಡಮ್ಮನ್ ಬಂದವಳೆ.
ಯಾರು, ನನ್ನ ತಂಗಿ ರಾಧಿ ಬಂದವಳ?
ತಡವಾನಮ್ಮ, ಅಲ್ಲೋ ನೋಡೋಗಮ್ಮ, ನನ್ ತಲ್ತ ಕಿನ್ನರ ನೀನು ನೋಡ.
ನೋಡಾ?
ಥೂ, ಇವಳೆ ಮಾಕ ಮುಚ್ಚೋಗ, ಇವಳಕ್ಕೆ ಬರಬಾರ್ದು ಬಂದು ಎತ್ಕೊಂಡು ಹೋಗ. ನಮ್ಮ ಮಾನ ಮರ್ಯಾದೆ ತೆಗಿತಾಳಲ್ಲೇ ಶಾನ್ ಬಗ್ರ ಮಾನ ಮರ್ಯಾದೆ. ಇವಳಿಗೆ ಬಿದ್ದೋಗ, ಇವಳಕ್ಕೆ ಬರಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗ. ಕರಿನಾಗ್ರ ಕಚ್ಚ ಈ ಕೂದಲನ್ನ ಗೀಸ್ಕೊಂಡೋಗಿ ಮಾರ್ಕೊಂಡು ಬಾಯಿಗೆ ಹಾಕೊಂಬಿಟ್ಟವಳ. ಥೋ, ಇವಳಿಗೆ ಬಿದ್ದೋಗ. ಎಂಥದ್ದವ್ರಕ ಸಾವು ಬರ್ತದೆ, ಇವಳಿಗೆ ಬರಿಲ್ಲಲ್ಲ ಸಾವು. ಅಲ್ಲ, ತಲೆ ಮೇಲೆ ಕೂದಲು ಗೀಸ್ಬಿಟ್ಟು ಕೂದಲು ಮಾರ್ಕೊಂಡವಳಲ್ಲ ಇವಳು. ಇನ್ನೆಂತ ಹೆಂಗಸಿರ್ಬೇಡ. ಹಾ, ಇನ್ನೆಂತ ದರ್ಬೇಶ ಹೆಂಗಸಿರ್ಬೇಡ. ಅಯ್ಯಪ್ಪ, ನಾನೆಲ್ಲೂ ಕಾಣಮ್ಮ ಇಂಥ ದರಿದ್ರ ಹೆಂಗಸ್ನ. ಹಾ.
ಅಯ್ಯೋ, ಮಾಡ್ಕೊಂಡಿರೋದಲ್ಲಂತೆ ಅಂತಿದ್ದಿ. ಯಾರೋ ನಾಟಿ ಮಕ್ಕಳಿದ್ದಾವೆ, ಎಲ್ಲ ಬೀದಾಕಿದ್ದಾಳಂತೆ. ಹ್ಮ್.
ಯಾರೋ ಯಾಕೆ ಬರ್ತಾರೆ ಗೀಸಾಕಕ್ಕ ಕೂದಲನ್ನ? ಇವಳೆಗ್ರು ಬಿದ್ದೋಗ, ಇವಳೆ ಗೀಸಿತ್ತಾಳೆ.
ಅಯ್ಯೋ, ಅಯ್ಯಮ್ಮನ ಅಲ್ಲಂತೆ.
ಥೂ, ದರಿದ್ರ, ಇವಳಿಗೇನೋ ಬರಬಾರ್ದು ಬಂದಿರೋದು. ಹೆಂಗ್ ಮಾತಾಡ್ತಾಳೆ ನೋಡಿ ಇವಳು.
ಬೋರ್ ಬೋರ್ ಬಮ್ಮಕ, ಬೋರ್ ಬೋರ್ ಬಮ್ಮಕ, ಬೋರ್ ಬೋರ್ ಬಬ್ಬತಾಯಿ, ಬೋರ್ ಬೋರ್ ಬಬ್ಬತಾಯಿ.
ಎದ್ರೆ ತಿಕ್ಕು ಸುತ್ತು ಬರ ಬರ್ಬೇಕು, ಹಂಗ ಬಿಡ್ತೀನಿ ನೋಡ.
ಬೋರ್ ಬೋರ್ ಬಬ್ಬತಾಯಿ, ಬೋರಿ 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 ಚಾವೋಜಿ ಬೋರಿ ಅವಗಾಲೆ.
ಲೇ, ಆಯ್ತಾನೆ, ಸಿಕ್ತಾನೆ?
ಉರುಕುತಾಳೆ ಇರು. ಯಮ್ಮನ್ ಕೈಯಲ್ಲಿ ಕಿತ್ತುತ್ತಾನೆ ಅಂತವಳೆ. ಬಾಯಿ ಮುಚ್ಚನೆ ತುತ್ತಾನಿಲ್ಲ ಅಲ್ಲೇ. ಕಿತ್ತುತ್ತಾನೆ ಅಂತೆ, ಕಿತ್ತುತ್ತಾನೆ. ಹ್ಮ್, ಏನ್ ಕಿತ್ತುಬಿಟ್ಟೆ ನಿಂತ?
ಸಿಕ್ತಾನೆ ಸಾವಿತ್ರಿ?
ಮಾವಳ ಬಾಯಿ ಮುಚ್ಚನ್ ತುದಾವ ನೀನು. ಓ.
ಲೇ ಲೇ ಗೀತಿ, ಅದ್ಯಾಕೆ ಅಂಡು ಸುಟ್ಟು ಬೇಕಂಗ ಹತ್ತಿಂದ ಇತ್ತಿಂದ ಅತ್ತ ಓಡಾಡ್ತಾ ಇದೆಯಾ?
ಓ, ನಮ್ಮ ಯಜಮಾನ್ ಬರಲ್ಲ ನಮ್ಮ ಇಷ್ಟೊತ್ತಾಗೆ.
ಬರ್ತಾನಿರು ಬರ್ತಾನಿರು ಅಷ್ಟಟ್ಕ.
ಎಲ್ಲರೂ ಸೇರಿ ಆ ನೇತ್ರಿ ನಮ್ಮನೆ ಕೆಲ್ಸಕ್ಕೆ ಬರೋದು ತಪ್ಪಿಸ್ಬಿಟ್ರಲ್ಲಮ್ಮ. ಹಾಂ, ಇವಾಗ ಏನಮ್ಮ ಮಾಡೋದು? ನಮ್ಮ ಕೆಲಸ ಕಷ್ಟ ಆಗುತ್ತದಲ್ಲಮ್ಮ.
ಏ, ಇದೇ ಲಾಸ್ಟ್ನೇ ಉಪಾಯ ಆಯ್ತಾ? ನಾನು ಮಾಡಿರೋ ಈ ಉಪಾಯದಾಗ ಅವಳು ನಮ್ಮ ಬುಟ್ಟಿಗೆ ಬಿದ್ದೇ ಬೀಳ್ತಾಳೆ, ನೋಡ್ತಾ ಇರು. ಹ್ಞೂ, ಊರಾಗಿನ ಜನನೇ ನಿಂತು ನಿಮ್ಮ ಯಜಮಾನ್ ಕೊಟ್ಟು ಅವಳು ಮದುವೆ ಮಾಡ್ತಾರೆ. ಅವಳಾಗ ಈ ಮನೆಗೆ ಬಂದವಳಂದ್ರೆ ನೀನು ರಾಣಿ ರಾಣಿ ಇದ್ದಂಗೆ ಇರ್ತೀಯ.
ಹೇಳ್ತಾನೆ ಇದೆಯಾ, ನೀನು ಮಾಡ್ತಾ ಇರೋ ಉಪಾಯಗಳೆಲ್ಲ ನಮಗೆ ಉಲ್ಟಾ ಹೊಡಿತಾವೆ.
ಈ ಉಪಾಯ ಮಾತ್ರ ನಮ್ಮ ಕುಲ್ಟ ಹೊಡಿಯಲ್ಲೇ. ನೋಡ್ತಾ ಇರೆ ನಾನು ಏನು ಮಾಡ್ತೀನಿ ಅಂತ.
ಹೇಗಿನಿ?
ಆಗಲೇ ಬನ್ನು ಬನ್ನು.
ಬಾ, ಎತ್ತೋಗಿದ್ದೆ? ಅಯ್ಯ, ಸುಮ್ಮನೆ ಹಿಂಗೆ ತೋಟದತ್ರದಿಂದ ಬಂದಾಗ ಯಾರೋ ಸಿಕ್ಕಿದ್ರು, ಮಾತಾಡ್ಕೊಂಡು ಇದ್ದದ್ನಿ. ಏನು ಮಾಡ್ತಾ ಇದ್ದೀರಾ ಅಮ್ಮನ ಮಗಳು?
ಇಬ್ರು ಸೇರಿ ಒಂದಷ್ಟು ನಿಪ್ಪಟ್ಟು ಮಾಡಿದ್ರಿ.
ಹೌದಾ, ಸರಿ ಹೋಗಿ, ನಾನು ಅಷ್ಟೊತ್ತು ಮಲ್ಕೊಂತೀನಿ, ಬಿಸಿಲು. ಅಯ್ಯೋ ಮಲ್ಕಣಿಯ, ಒಂದಷ್ಟು ನಿಪ್ಪಟ್ಟು ಕೊಡ್ತೀನಿ ಎತ್ಕೊಂಡೋಗಿ. ಅವಳ ನೇತ್ರ ಕಂಡು ಕೊಟ್ಬಿಡು. ಅವಳಿಗೆ ನಿಪ್ಪಟ್ಟು ಅಂದ್ರೆ ಬಲೆ ಇಷ್ಟ. ಮಾಡಿದಾಗೆಲ್ಲ ಕೇಳಿ ಕೇಳಿ ಈಸ್ಕೊಂತ ಇದ್ಲು ನನ್ನ ಹತ್ರ ಕೊಡಕ, ನನಗೆ ನಿಪ್ಪಟ್ಟು ಅಂದ್ರೆ ಇಷ್ಟ, ನಿನ್ನ ಕೈ ರುಚಿ ಚೆನ್ನಾಗಿರ್ತದೆ ಅಂತ. ಒಂದಷ್ಟು ಕೊಟ್ಬಿಡು ಹೋಗ್ಲಿ. ಮೊನ್ನೆ ಅಷ್ಟು ಅವಮಾನ ಮಾಡಿಬಿಟ್ಟು ಇವಾಗ ಆ ಹುಡುಗಿಗೆ ನಿಪ್ಪಟ್ಟು ಕೊಡೋಗು ಅಂತ ಹೇಳ್ತೀಯ ನನ್ಗ? ನಾನೇ ಅವ ಮಕ್ಕ ಇಟ್ಕೊಂಡೋಗ್ಲೆ? ಬೇಕಾದ್ರೆ ನಿಮ್ಮ ಅಮ್ಮನ ಕೈಲಿ ಕಟ್ ಕಳಿಸಿಲ್ಲ, ನೀನೇ ಹೋಗು, ನಾನು ಮಾತ್ರ ಹೋಗಲ್ಲಮ್ಮ.
ಅಯ್ಯೋ, ಯಾಕೋ ಬೇಜಾರು ಹೋಗಪ್ಪ. ಇವಾಗ ನಮ್ಮ ಮನೆ ಕೆಲ್ಸಕ್ಕೂ ಬರಲ್ಲ ಅವಳು. ಹೋಗಿ ನಿಪ್ಪಟ್ಟು ಒಂದು ನಾಲ್ಕು ಕೊಡ್ತೀನಿ, ಕೊಟ್ಬಿಟ್ಟು ಹೋಗಪ್ಪ. ಎಲ್ಲ ನಾವು ಕಂಡ್ಲೆ ಪಾಪ ಬಡವ್ರ ಹುಡುಗಿ.
ಅದು ಕೇಳು ಕಾಕಿ ಕೇಳು ಅಂತ ಅಂದ್ಬಿಟ್ಟು ಆ ಹುಡುಗಿ ಮಾನ ಮರ್ಯಾದೆ ತೆಗೆದ್ಬಿಟ್ರೆ ನಿನ್ನ ಹುಡುಗಿ ನಮ್ಮನೆ ಕೆಲ್ಸಕ್ಕೆ ಬರ್ತಾಳ? ಎಷ್ಟು ದಿನದಿಂದ ನಮ್ಮನೆ ಕೆಲ್ಸಕ್ಕೆ ಬರ್ತಾ ಇದ್ಲು, ಏನೋ ಒಂದೇ ಒಂದು ಪಿನ್ನ ಕಲ್ತನ ಮಾಡ್ಕೊಂಡು ಹೋಗಿದ್ಲಾ?
ಅಯ್ಯೋ, ನಾನು ಎಡ್ಕೈಗ ಬೀರು ಮೇಲೆ ಇಕ್ಬಿಟ್ಟಿದ್ದೀನಪ್ಪ, ಮರ್ತೋಗ್ಬಿಟ್ಟಿದ್ದೀನೋ. ಎಲ್ಲೋ ಎತ್ಕೊಂಡು ಹೋಗ್ಬಿಟ್ಟವಳೆ ಅಂತ ಅನ್ಕೊಂಡಿದ್ದೀನಿ. ತಪ್ಪಾಯ್ತು, ಹೋಗು.
ಇಲ್ಲ ಇಲ್ಲ, ನಾನು ಹೋಗಿಲ್ಲ, ನೀವೇ ಹೋಗಿ ಕೊಡೋಗ್ರಿ. ಅಯ್ಯ, ಕೊಟ್ಬಿಟ್ಟು ಬಾ ಹೋಗು, ಅದಕ್ಕೇನಂತ ಹೋಗಿ ಕೊಟ್ರೆ. ಅಮ್ಮ ಎತ್ಕೊಂಬೋಗಮ್ಮ, ಕೊಟ್ಬಿಟ್ಟು ಬರ್ತಾನೆ. ಹೋಗಿ ಕೊಟ್ಬಿಟ್ಟು ಹೇಳ್ಬಿಟ್ ಬಾ, ಅವಳು ನಮ್ಮ ಮನೆ ಕೆಲ್ಸಕ್ಕೆ ಬರ್ತಿದ್ರೆ ಪರವಾಗಿಲ್ಲ, ಹೇಳ್ಬಿಟ್ ಬಾ. ಬೇಜಾರು ಮಾಡ್ಕೊಂಬೇಡಮ್ಮ, ನಮ್ಮ ಅತ್ತೆಗೇನೋ ಹಂಗೆ ವಯಸ್ಸಾಗ್ಬಿಟ್ಟದೆ, ಮರೋ ಜಾಸ್ತಿ, ನೀನೇನು ನೋವು ತಿನ್ಬೇಡ ಅಂತ ಒಂದು ನಾಲ್ಕು ಮಾತು ಸಮಾಧಾನ ಮಾತು ಹೇಳ್ಬಿಟ್ಟು ಬಾ, ಏನು ಪರವಾಗಿಲ್ಲ. ಮತ್ತೆ ಎಲ್ಲೋ ಮರ್ತಿಕ್ಬಿಟ್ಟವಳೆ ಅಂತ ಹೇಳು. ನೀವು ಮಾಡೋ ಕೆಲ್ಸಕ್ಕೆ ನಾನು ಹೋಗ್ಬೇಕು. ಹಾಂ, ಅವ್ರ ಕಾಲ್ಗಿಟ್ಕೊಳಕ ಅಂತ ಕೆಲಸ ಮಾಡ್ತೀರಾ ಅಮ್ಮನು ಮಗಳು. ಅಯ್ಯೋ, ನಮ್ಮ ಅಮ್ಮನಿಗೆ ವಯಸ್ಸಾಗ್ಬಿಟ್ಟದೆ, ಇನ್ನೇನು ಮಾಡ್ತೀಯಾ?
ಇಂದಪ್ಪ, ಇಷ್ಟು ಎತ್ಕೊಂಡೋಗಿ ಕೊಡೋಗಪ್ಪ, ಅಕ್ಕನು ತಮ್ಮನು ತಿನ್ಲಿ ಪಾಪ. ನನ್ನಿಂದ ನೋಡಿ ಎಂಥ ಕೆಲಸ ಆಯಿತು.
ನೀವು ಮಾಡೋದಂಗೆ ಅತ್ತೆ.
ಹೋಗು, ಹೋಗಿ ಇವಳು ಗೀತಿ ಹೇಳ್ದಂಗೆ ಹೇಳ್ಬಿಟ್ಟು ಬಾ ಹೋಗು. ಏನೋ ಒಂಚೂರು ಹಂಗೆ ಸಮಾಧಾನ ಮಾಡ್ಕೊಂಡು ಇನ್ನೇನು ಮಾಡ್ತೀಯ, ಆಗಿದ್ದಾಗೋಯ್ತು.
ಓ ಸರಿ, ಕೊಟ್ಬಿಟ್ಟು ಬರ್ತೀನಿ. ಪಾಪ ಒಳ್ಳೆ ಹುಡುಗಿ, ನಮ್ಮ ಮನೆಗೆ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ಲು ಅಂಥವಳನ್ನ ಬಿಡಿಸ್ಬಿಟ್ಟೆ. ಇವಾಗ ಮಾಡು ನೀನೇ ಮೈ ಬಗ್ಸೆ ಕೆಲಸ ಮಾಡು, ಅವಾಗ ತಿಳಿತದ ನಿಂಕ. ಅಯ್ಯ, ಇನ್ನೇನು ಮಾಡೋಕ್ಕಾಗ್ತದೆ, ಹೋಗು ಹೋಗಿ ಕೊಡೋಗ ಅವಳಿಗೆ ತಿನ್ಲಿ. ಅಮ್ಮ ಓದ್ತವನಾ?
ಇರು ಇರು ಇರು. ಹ್ಞೂ, ಓದ್ತಾನೆ ಲೈ, ಓದ್ತಾನೆ. ನಾನು ಓಡೋಗೆ ಗಪ್ಪಂತ ಬಾಗ್ಲಾಕೊಂಬಿಡ್ತೀನಿ. ಅವ್ನು ಒಳಗೆ ಹೋಗಿದ ತಕ್ಷಣ ನೀನು ಅಕ್ಕಪಕ್ಕದವ್ರನ್ನೆಲ್ಲ ಸೇರಿಸು, ಆಯಿತಾ? ಆಮೇಲೆ ನೋಡು ನಾಟಕ ಏನು ಮಾಡ್ತೀನಿ ಅಂತ.
ನಿನ್ನಡಿ ಒಳಗೆ ಹೋತಾನೆ, ಬಾಗಿಲು ಮುಂದಕ್ಕೆ ಮುಚ್ಕೊಂಬಿಡು.
ಹ್ಞೂ ಸರಿ ಬಾ.
ಓ, ಇದು ಕೆಲಸ ಆಗ್ತದೆ ಅಂತೇನಮ್ಮ?
ನೀನು ಬಾರೆ, ನೀನು ಹಿಂಗೆ ಹೇಳಿ ಹೇಳಿನೇ ಆಗೋ ಕೆಲಸಗಳು ಆಗ್ದಿರೋದು. ಇಲ್ಲ ಇನ್ನು ಅಷ್ಟೊತ್ತು ಬಿಟ್ಟು ಹೋಗೋಣ.
ಇರಿ ಇರು, ಇನ್ನೊಂದು 5 ನಿಮಿಷ ಬಿಟ್ಟು ಹೋಗೋಣ. ಹ್ಞೂ, ಒಳಗೆ ಹೋತಾನೆ, ಏನನ್ನ ಮಾತಾಡ್ತಾ ಇರ್ತಾನೆ.
5 ನಿಮಿಷ ಬಿಟ್ಟು ಹೋಗೋ, ನೀರು ಹಿಂದೆನೇ ಯಾಕೆ ಹೋಗೋದು? ಲೈ, ಹೋಗಿದ್ದಂಗೆ ಅವನೇ.
ಅವ್ರ ಮನೆ ಬಾಗಿಲು ತೆಗ್ದದೇನಮ್ಮ?
ಅವನೇ ತೆಗ್ದದೆ ಅವ್ರ ಮನೆ ಬಾಗ್ಲು. ನಾನು ಹೋಗಿರ್ಲೇನೆ, ಬತ್ತೀನಿ.
ಹ್ಞೂ ಬರ್ತೀನಿ ಹೋಗು. ನಮ್ಮ ಭಾವನ ನಮ್ಮ ಅತ್ತೆನ ನಾನು ಆಗಿತ್ತೀನ ಎಲ್ಲರನ್ನೂ ಕರ್ಕೊಂಡು ನಾನು ಬರ್ತೀನಿ ಹೋಗು. ಅವರೆಲ್ಲ ನಿಂತ್ಕೊಂಡು ಇನ್ನೂ ಒಂದಷ್ಟು ಜನ ಸೇರ್ಕೊಂತಾರೆ.
ಸರಿ ಬಾ, ಇವಾಗ ಯಾವರು ಮಾತಾಡ್ತಾರೋ ಮಾತಾಡ್ಲಿ ಬಾ.
ನಡಿ ನಡಿ, ನೀನು ಬಾಗಿಲು ಮುಂದೆ ಮುಂದೆ ಕೇಳ್ಕೊಂಡು ನಡಿಯಮ್ಮ, ಅವರಿಬ್ರು ಒಳಗೆ ಇರಲಿ.
ಓದ್ತಾ ಇದ್ದೀನಿ ಬಾರೆ ನೀನು. ಲೇ ಗೀತಿಯೇ, ನಿಮ್ಮ ಭಾವನವ್ರು ಯಾರು ಈಚೆ ಇಲ್ಲ, ಮನೆಗೆ ಹೋಗಿ ಕರ್ಕೊಂಬರೇ. ಹಾಂ.
ಹ್ಞೂ ಸರಿ, ಮನೆ ಒಳಗೆ ಹೋಗಿ ಕರ್ಕೊಂಬರ್ತೀನಿ ನಡಿ. ಮುಂದುವರಿಯುವುದು.